Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. So ಇವತ್ತು ವ್ಯಾಲೆಂಟೈನ್ಸ್ ಡೇ, ಎಲ್ಲರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಸಿಂಗಲ್ ಆಗಿದ್ದರು, ಕಮಿಟೆಡ್ ಆಗಿದ್ರು, ಎಲ್ಲರಿಗೂ happy Valentine's Day because everybody deserve love. Okay, so ಇವತ್ತಿನ ಥಂಬ್ನೇಲ್ ಆಲ್ರೆಡಿ ನೋಡಿರ್ತೀರ ಟಾಪಿಕ್ ಏನು ಅಂತ. So special message from the universe for all of us. Universe ಯಾರಿಗೂ ಪಾರ್ಶಿಯಾಲಿಟಿ ಮಾಡಲ್ಲ, ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಈ ಮೆಸೇಜ್ ಅನ್ವಯಿಸುತ್ತೆ. ಸೊ ಡಸಂಟ್ ಮ್ಯಾಟರ್ ನಿಮ್ಮ ರಿಲೇಷನ್ಶಿಪ್ ಸ್ಟೇಟಸ್ ಏನಾದರೂ ಆಗಿರ್ಬೋದು, committed, single, complicated, whatever it may be, this there is a message for everyone. ಎಲ್ಲರಿಗೂ ಒಂದಲ್ಲ ಒಂದು ಮೆಸೇಜ್ ಇದ್ದೇ ಇರುತ್ತೆ. So please do watch the special ಏನೋ ಪಿಕ್ ಅ ಕಾರ್ಡ್ ರೀಡಿಂಗ್. ಇಲ್ಲಿ ನಾನು ಐದು ಆಪ್ಷನ್ ಕೊಡ್ತಾ ಇದ್ದೀನಿ. ನೀವು ಯಾವ ಕಾರ್ಡಿಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಚಿಕ್ಕ ಮೆಡಿಟೇಷನಲ್ ಮ್ಯೂಸಿಕ್ ಬರುತ್ತೆ. ಆ್ಯಸ್ ಯೂಶುವಲ್ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ನಾನು ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. So simple reading but very very powerful messages ಇರುತ್ತೆ. So let's get started guys. Okay, so group one ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ಫಸ್ಟ್ ಕಾರ್ಡ್ ರಿವೀಲ್ ಮಾಡ್ಕೊಳ್ಳೋಣ, ಆನಂತರ ಓವರಾಲ್ ಮೀನಿಂಗ್ ತಿಳಿಸ್ಕೊಡ್ತೀನಿ. ಇಲ್ಲಿ ಬರ್ತಿರುವಂಥ ಮೊದಲನೇ tarot card the high priestess ಅಂತ ಬರ್ತಾ ಇದೆ ರಿವರ್ಸ್ಟಲ್ಲಿ. ಇದು ಅಪ್ರೈಟ್ ಪೊಸಿಷನಲ್ ಕಾರ್ಡ್ ಹೀಗಿರುತ್ತೆ. ಸೊ ನಿಮಗೆ ರಿವರ್ಸ್ಟಲ್ಲಿ ಬಂದಿದೆ ಕಾರ್ಡು. ಓಕೆ, ಸೊ ಇದರ ಜೊತೆಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಏನು ಬರ್ತಿದೆ ಕಾರ್ಡ್ ನೋಡೋಣ. So angels are telling this could be the one. You are already you already met the romantic partner you know you seek ಅಂತ ಹೇಳ್ತಾ ಇದ್ದಾರೆ. So that's a very nice card. So basically group one universe ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಏನಂದರೆ, ನೀವು ಎಲ್ಲೋ ನಿಮ್ಮ ಇಂಟ್ಯೂಷನ್ ಅಂದರೆ ನಿಮ್ಮ ಗಟ್ ಫೀಲಿಂಗ್ ಒಳಗಡೆಯಿಂದ ಬರ್ತಿರುವಂಥ ಫೀಲಿಂಗ್ಸ್ಗೆ ನೀವು ಅಟೆನ್ಷನ್ ಕೊಡ್ತಾ ಇಲ್ಲ, ಅಥವಾ ಕ್ಲಿಯರ್ ಕಟ್ಟಾಗಿ ನಿಮ್ಗೆ ಒಳಗಡೆಯಿಂದ ಅನ್ನಿಸ್ತಿದೆ that okay is he the person, is she the person ಅಂತ. ಬಟ್ ಎಲ್ಲೋ ನೀವು ಅದನ್ನು ಇಗ್ನೋರ್ ಮಾಡ್ತಿದ್ರ ಸೈನ್ಸ್ನ, and some sort of frustration ಇದೆ. ಸೊ ಯೂನಿವರ್ಸ್ ಹೇಳ್ತಿದೆ ವಾಚ್ ಔಟ್, ಆಲ್ರೆಡಿ ಆ ವ್ಯಕ್ತಿ ನಿಮ್ಮ ಒಂದು ಆ ರೇಡಿಯಸಲ್ಲೇ ಇದ್ದಾರೆ, ಆ ರೆಡಾರಲ್ಲಿ ಇದ್ದಾರೆ, but you will have to find out. Past ಎಕ್ಸ್ಪೀರಿಯನ್ಸ್ಗಳಿರ್ಬೋದು, ಅದರಿಂದ ನೀವು ಫ್ರಸ್ಟ್ರೇಟ್ ಆಗಿ ಯಾರನ್ನೂ ನಂಬ್ತಾ ಇಲ್ಲ, ಅವರ ಇಂಟೆನ್ಷನ್ಸ್ ಏನು, ಅವರ ಮೋಟಿವ್ಸ್ ಏನು, ಸ್ವಲ್ಪ ಎಲ್ಲೋ ನಿಮ್ಗೆ ಡೌಟ್ಫುಲ್ ಆಗಿದೆ, ಯಾಕೆ ಇವರು ನನ್ನ ಇಷ್ಟಪಡ್ತಿದ್ದಾರೆ, why is he approaching, why she approaching. But you know karmic cycle, you know ಏನು ಹೇಳ್ತಾರೆ, ಇದೆಲ್ಲ ಋಣಾನುಬಂಧ ಅಂತ ಏನು ಹೇಳ್ತಾರೆ. ಸೊ ಆ ರೀತಿ ಈ ವ್ಯಕ್ತಿ ನಿಮ್ಮನ್ನ ಹುಡ್ಕೊಂಡು ಬಂದಿದ್ದಾರೆ. ಸೊ ಎಲ್ಲೋ ಅವರಿಗೂ ಒಂದು ಒಳ್ಳೆ ಇಂಟೆನ್ಷನ್ಸ್ ಇರುತ್ತೆ. ಸೊ ಅದನ್ನು ನೀವು ಅನಲೈಸ್ ಮಾಡಿ ನೀವು ಈ ವ್ಯಕ್ತಿನ ಆಕ್ಸೆಪ್ಟ್ ಮಾಡಬೇಕಾಗತ್ತೆ. ಯಾರೆಲ್ಲ ಸಿಂಗಲ್ ಇದ್ದೀರೋ, ಸೊ ಯಾರೆಲ್ಲ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರೋ, ಒನ್ ಸಾರ್ಟ್ ಆಫ್ ಟೆನ್ಷನ್ ಅಥವಾ ಫ್ರಸ್ಟ್ರೇಷನ್ ನಿಮ್ಮ ಕರೆಂಟ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು. ಯಾಕಂದರೆ ನಿಮಗೆ ಇವಾಗ ಓವರ್ವೆಲ್ಮಿಂಗ್ ಫೀಲಿಂಗ್, ಯುನೋ ನಿಮ್ಮ ಇಮೋಷ್ನಲ್ ಸೈಡ್ ಏನಿದೆ ಅದು ತುಂಬಾ ಪೀಕಲ್ಲಿದೆ. ಸೊ ಹಾಗಾಗಿ ಕೆಲವೊಂದು ಜಗಳಗಳಿರ್ಬೋದು, ಅಥವಾ ನೀವೇ ಯುನೋ ಲೈಕ್ ಜಗಳಗಳು, ಚಿಕ್ಕ ವಿಷಯನೇ ದೊಡ್ಡದಾಗಿ ಮಾಡಿ ಜಗಳಗಳು ಕ್ರಿಯೇಟ್ ಮಾಡ್ಕೋತಿರ್ಬಹುದು, because the energy is as such. Okay, so universe is telling calm down, nothing to worry. ಯಾವುದು ಕೈ ಮೀರಿ ಹೋಗಿಲ್ಲ ಅಥವಾ ಯಾವುದು ಔಟ್ ಆಫ್ ಕಂಟ್ರೋಲ್ ಹೋಗಿಲ್ಲ, ಎಲ್ಲನೂ ಸರಿ ಇದೆ. Just because of the energy, current new moon energy especially, ತುಂಬಾ ಅದು ಎಲ್ಲರನ್ನೂ ಒಂದು ಸ್ವಲ್ಪ ಶೇಕ್ ಮಾಡಿಬಿಡ್ತು ಆ ಎನರ್ಜಿ. ಸೊ ಹಾಗಾಗಿ ಸ್ವಲ್ಪ ನಿಮಗೆ ಏರುಪೇರು ಅಂತ ಅನ್ನಿಸ್ತಿರ್ಬೋದು ಇವಾಗ ನಿಮ್ಮ ಇಮೋಷ್ನಲ್ ಏನೋ ಸೈಡಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಜಗಳ ಇರ್ಬೋದು, ಆರ್ಗ್ಯುಮೆಂಟ್ಸ್ ಇರ್ಬೋದು. It will all settle down. But ಒಂದು ಅರ್ಥ ಮಾಡ್ಕೊಳ್ಬೇಕು, ನೀವು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿದ್ದರೆ ಆ್ಯಂಡ್ ಈ ಥರ ಚಿಕ್ಕ ಪುಟ್ಟ ಜಗಳ ಆಗ್ತಿದ್ರೆ ದಯವಿಟ್ಟು ತಿಳ್ಕೊಳ್ಳಿ that this is the one. Okay, so ಇವರೇ ನಿಮ್ಮ ಸೋಲ್ಮೇಟ್, ಇವರೇ ನಿಮ್ಮ ಟ್ವಿನ್ ಫ್ಲೇಮ್. ಸೊ ಸ್ವಲ್ಪ ಟೈಮ್ ಇನ್ವೆಸ್ಟ್ ಮಾಡಿ, you know try to sort out that mistakes ಇರ್ಬೋದು, try to sort out that miscommunication, misunderstandings ಏನಿದ್ರು ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ ಯೂನಿವರ್ಸ್ ಕ್ಲಿಯರ್ ಕಟ್ಟಾಗಿ ನಿಮಗೆ ಇಲ್ಲಿ ಇನ್ಫಾರ್ಮ್ ಮಾಡ್ತಿದೆ. Okay, so that was the message for all the singles and committed people. Okay, so thank you so much for watching. ಇದು ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ನೀವು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಬೋದು. Okay, so thank you so much group number one. ಈಗ ಗ್ರೂಪ್ ಟೂ ಕಡೆ ಹೋಗೋಣ. ಗ್ರೂಪ್ ಟೂ ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ಯೂನಿವರ್ಸ್ ಕಡೆಯಿಂದ ಬರ್ತಿರುವಂಥ message queen of wands energy ಇದೆ. ಓಕೆ, ಸೊ ಇದರ ಜೊತೆಗೆ ಇಲ್ಲಿ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರೋದು calling in your soulmate, your prayers, affirmation and visu visualizations help bring you together ಅಂತ ಹೇಳ್ತಿದ್ದಾರೆ. ಓಕೆ, ಇದರ ಓವರ್ ಆಲ್ ಮೀನಿಂಗ್ ತಿಳ್ಕೊಳ್ಳೋಣ ಈಗ. ಸೊ ಫಸ್ಟ್ ಆಫ್ ಆಲ್ ನಾನು ಇದನ್ನು ಸಿಂಗಲ್ ಆಗಿ ಯಾರಿದ್ದೀರೋ ಅವರಿಗೆ ಅಡ್ರೆಸ್ ಮಾಡಲಿಕ್ಕೆ ಫಸ್ಟ್ ಇಷ್ಟಪಡ್ತೀನಿ. ಸೊ ಎರಡೂ ಕಾರ್ಡ್ಸ್ ತುಂಬಾ ಪಾಸಿಟಿವ್ ಆಗಿದೆ. ಯಾರೆಲ್ಲ ಗ್ರೂಪ್ ಟೂ ಪಿಕ್ ಮಾಡಿದಾರೋ ಹಾಗೂ ಸಿಂಗಲ್ ಆಗಿದ್ದಾರೋ ಡೆಫಿನೆಟ್ಲಿ ನೀವು ಆದಷ್ಟು ಬೇಗ ನಿಮ್ಮ ಒಂದು ಡ್ರೀಮ್ ಪಾರ್ಟ್ನರ್ನ ಮೀಟ್ ಮಾಡ್ತೀರಾ. ರೈಟ್ ನಾವು ನಿಮ್ಮ ಕಾನ್ಫಿಡೆನ್ಸ್ ಇರ್ಬೋದು, ನಿಮ್ಮ ಪಾಸಿಟಿವಿಟಿ ಇರ್ಬೋದು, ಅದು ನಿಮ್ಮ ಆರಾ, ನಿಮ್ಮ ಎನರ್ಜಿಲಿ ಕಾಣಿಸ್ತಿದೆ. ಆ್ಯಂಡ್ ಬಹಳಷ್ಟು ಜನರನ್ನ ಅದು ಅಟ್ರ್ಯಾಕ್ಟ್ ಮಾಡ್ತಿದೆ. ನಿಮ್ಮನ್ನ ನೋಡಿ ಅವ್ರು ಖುಷಿ ಆಗ್ತಿದ್ದಾರೆ, ಇಷ್ಟೊಂದು ಪಾಸಿಟಿವಿಟಿ, ಇಷ್ಟೊಂದು confidence, some sort of attraction definitely ನಿಮ್ಮ ಕಡೆ ಅವರು ಅಟ್ರ್ಯಾಕ್ಟ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. It's all because of the healing. So finally ನಿಮ್ಮ ಒಂದು ಪಾಸ್ಟ್ ಏನೇನು ಎಕ್ಸ್ಪೀರಿಯನ್ಸ್ ಇತ್ತು ಅಥವಾ ರಿಲೇಷನ್ಶಿಪ್ಗಳಿಂದ ಅದನ್ನೆಲ್ಲ ಮರೆತು ಹೀಲಾಗಿ ಹೊರಗೆ ಬಂದಿದ್ದೀರಾ. ಆ್ಯಂಡ್ ಇವಾಗ ಒಂದು ಪಾಸಿಟಿವ್ ಪಾಸಿಟಿವಿಟಿ ಮೈಂಡ್ ಸೆಟ್ಟಲ್ಲಿದ್ದೀರಾ ಆ್ಯಂಡ್ ಅದು ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಿದೆ ನಿಮಗೆ. ಸೊ ರೈಟ್ ಪೀಪಲ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ಎಲ್ಲೋ ನೀವು ಮಾಡಿದ್ದಂಥ ಪ್ರೇಯರ್ಸ್ ಇರ್ಬೋದು, ಅಫರ್ಮೇಷನ್ಸ್ಗಳಿರ್ಬೋದು, ವಿಜುವಲೈಸ್ ಮಾಡಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಇದನ್ನೆಲ್ಲ. And continue to do that. ಯಾವುದೇ ರೀತಿಯಾದ ನೆಗೆಟಿವ್ ಥಾಟ್ಸ್ನ ಎಂಟರ್ಟೈನ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನೀವಿರುವಂಥ ಮೈಂಡ್ಸೆಟ್ಟು ತುಂಬಾ ಚೆನ್ನಾಗಿದೆ ರೈಟ್ ನಾವು ಗ್ರೂಪ್ ಟು ಅವರಿಗೆ. So continue to do that and definitely very soon ನಿಮ್ಮ ಒಂದು ಸೋಲ್ಮೇಟ್ ಅಥವಾ ಟ್ವಿನ್ ಫ್ಲೇಮ್ನ ಮೀಟ್ ಮಾಡ್ತೀರಾ. And that's the message for single. ಯಾರೆಲ್ಲ ಕಮಿಟೆಡ್ ಆಗಿದ್ದೀರೋ ನಿಮಗೆ ಬರ್ತಿರುವಂಥ ಮೆಸೇಜ್ ಯೂನಿವರ್ಸ್ ಕಡೆಯಿಂದ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ನೆಕ್ಸ್ಟ್ ಫೇಸ್ಗೆ ಹೋಗುವಂಥ ಹೈ ಚಾನ್ಸಸ್ ಇದೆ. ಸೊ ನೀವೇನಾದರೂ ಡೇಟಿಂಗ್ ಫೇಸಲ್ಲಿದ್ದರೆ you might get engaged, engage ಆಗಿದ್ದರೆ ಮದುವೆ ಲೆವೆಲ್ಗೆ ಹೋಗ್ಬೋದು. And if couple who are committed and ನಿಮಗೇನಾದರೂ baby family plan ಮಾಡಬೇಕು ಅಂದರೆ this is also very very nice sign.
From the universe giving yes, this is the right time. ಯಾಕಂದರೆ ನಿಮ್ಮ ಒಂದು ಕಮಿಟ್ಮೆ ಏನಂತಾರೆ, ಕಮಿಟ್ ಆಗಿರುವಂಥ ರಿಲೇಷನ್ಶಿಪ್ಪಲ್ಲಿ ಒಂದು ತುಂಬಾ ಒಳ್ಳೆ ಬಾಂಡ್ ಇದೆ, ಇಬ್ರಿಗೂ ಒಂದು ಕಾನ್ಫಿಡೆನ್ಸ್ ಇದೆ, you support each other, ಒಂದು ಸೆಕ್ಯೂರ್ ಫೀಲಿಂಗ್ ಇದೆ. ಸೊ ಈ ಬಾಂಡ್ ಹಾಗೆ ಇರಲಿ. ಯಾವುದೇ ರೀತಿಯಾದ ನೆಗೆಟಿವಿಟಿ ಅಥವಾ ಥರ್ಡ್ ಪರ್ಸನ್ ವ್ಯೂಸ್ ಇಂದ ನಿಮ್ಮ ಒಂದು ಬಾಂಡ್ನ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. Continue to continue to manifest good things ಅಂತ ಸಜೆಸ್ಟ್ ಮಾಡ್ತಿದ್ದೀನಿ. ಇಲ್ಲಿ ಹೇಳ್ತಿರೋದು ಇಷ್ಟೇ, ನಿಮ್ಮ ಪ್ರೇಯರ್ಸ್, ಅಫರ್ಮೇಷನ್, ಮ್ಯಾನಿಫೆಸ್ಟೇಷನ್ ಎಲ್ಲನೂ ಯೂನಿವರ್ಸಿಗೆ ಆ ಪ್ರೇಯರ್ಸ್ ಹೋಗ್ತಾ ಇದೆ and universe is helping you to manifest that. So ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಇಲ್ಲಿ ಸಜೆಸ್ಟ್ ಮಾಡ್ತಿದ್ದಾರೆ. ಓಕೆ, ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಮೆಸೇಜಸ್ನ ಜನರಲ್ ರೀತಿಲಿ ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ನೀವು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಬೋದು. ನನ್ನ I G page, Instagram ಪೇಜ್ನ details ಇವಾಗ ಸ್ಕ್ರೀನಲ್ಲಿ ಕಾಣಿಸ್ತಿದೆ. So thank you so much group number two. ನಾವು will move on to group number three. Okay, so group three ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಫಸ್ಟ್ ಕಾರ್ಡ್ ರಿವೀಲ್ ಮಾಡ್ಕೊಳ್ಳೋಣ. ಕಾರ್ಡ್ಸ್ ಬಂದು ರಿವರ್ಸಲ್ಲಿ ಬಂದಿದೆ, ಟೂ ಆಫ್ ಪೆಂಟಿಕಲ್ಸ್ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, ನಿಮಗೆ ಅದು ರಿವರ್ಸ್ಡಲ್ಲಿ ಬಂದಿದೆ. ಓಕೆ, ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಏನು ಕಾರ್ಡ್ ಬಂದಿದೆ ನೋಡೋಣ. ಸೊ ಇಲ್ಲಿ ಬರ್ತಿರುವಂಥ ಕಾರ್ಡ್ ರಿಟ್ರೀಟ್ ಅಂತ ಬರ್ತಿದೆ. It's time to disconnect from the world ಅಂತ ಹೇಳ್ತಿದ್ದಾರೆ. So pretty similar looking image ಅಂತ ನನಗೆ ಅನ್ನಿಸ್ತಿದೆ. ಸೊ let's ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್, ಯಾರೆಲ್ಲ ಸಿಂಗಲ್ ಆಗಿದ್ದೀರೋ, ಗ್ರೂಪ್ ತ್ರೀನ ಪಿಕ್ ಮಾಡಿದ್ದೀರಾ, ನಿಮ್ಮ ಕಾರ್ಡ್ಸ್ ಪ್ರಕಾರ ಯೂನಿವರ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಏನಂದರೆ, ಎಲ್ಲೋ ನಿಮಗೆ ಒಂದು ಓವರ್ವೆಲ್ಮಿಂಗ್ ಫೀಲ್ ಆಗ್ತಿದೆ ಅಥವಾ ಒಂದು ತುಂಬಾ ಸ್ಟ್ರೆಸ್ಫುಲ್ ಅನಿಸ್ತಿದೆ, ನಿಮಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ. ಸೊ ಬ್ಯಾಲೆನ್ಸ್ ಅನ್ನೋ ವರ್ಡ್ ತುಂಬ ಹೈಲೈಟ್ ಆಗ್ತಿದೆ. You not able to balance ಅಂದರೆ ಇವಾಗ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು ಅಥವಾ ನಿಮ್ಮ ಪರ್ಸ್ನಲ್ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು, ಜನರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, overall you feel overwhelmed, ಆಗ್ತಿಲ್ಲ ನನಗೇನೋ, I need to take a break. That's why that retreat card has come. Angels ಕಡೆಯಿಂದ ಬರ್ತಿರೋದು that sometimes you know take one step back, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು ಹಾಲಿಡೇ ಇರ್ಬೋದು ಅಥವಾ ಒಂದು ಈವನ್ ಸಿಂಪಲಾಗಿ ಒಂದು ಹೊರಗೆ ಹೋಗಿ ಬರೋದು ಒಂದು ದಿನಕ್ಕಿರ್ಬೋದು, ಜಸ್ಟ್ ಏನೋ ಒಂದು ಡಿಫ್ರೆಂಟಾಗಿ ಮಾಡಿ. ನೀವು ಮಾಡ್ತಿರುವಂಥ ಕೆಲಸಗಳಿರ್ಬೋದು ಅಥವಾ ಇರುವಂಥ ಎನ್ವಿರಾನ್ಮೆಂಟ್ ತುಂಬಾ ಸ್ಟ್ರೆಸ್ ಕ್ರಿಯೇಟ್ ಮಾಡ್ತಿದೆ ಅಥವಾ ತುಂಬಾ ಪ್ರೆಷರ್ ಆಗ್ತಿದೆ ನಿಮ್ಮ ಮೇಲೆ. ಸೊ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಇರ್ಬೋದು, ಬೇಗ ಸೆಟ್ಲ್ ಆಗು, ಬೇಗ ಮದುವೆ ಆಗು ಅನ್ನೋದಿರ್ಬೋದು, ಇದೆಲ್ಲ ತುಂಬಾ ನಿಮಗೆ ಕಿಯಾಟಿಕ್ ಫೀಲ್ ಮಾಡ್ತಿದೆ. ಸೊ ಯೂನಿವರ್ಸ್ ಕಡೆಯಿಂದ ಹೇಳ್ತಿರೋದು ತಲೆ ಕೆಡಿಸ್ಕೊಳ್ಬೇಡಿ, just disconnect from the world. You know like ಜನಗಳಿಗೆ ಗೊತ್ತಿಲ್ಲ ನಿಮ್ಮ ಒಂದು ಮನಸ್ಸಿನಲ್ಲಿ ಏನು ಥಾಟ್ಸ್ ಇದೆ ಅಥವಾ ಏನು ಫೀಲ್ ಮಾಡ್ತಿದ್ರ ಅಂತ ಅವ್ರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಸೊ ಸ್ವಲ್ಪ ದಿನಕ್ಕೆ ಡಿಸ್ಕನೆಕ್ಟ್ ಆಗಿ ನೀವು ಒಂದು ಬ್ರೇಕ್ ತೊಗೊಳ್ಬೇಕಾಗತ್ತೆ ಅಂತ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್. Because once ನಿಮಗೆ ಆ ಕ್ಲಾರಿಟಿ ಸಿಕ್ಕಿದ್ರೆ ನಿಮಗೊಂದು ಐಡಿಯಾ ಇರುತ್ತೆ that next ನೀವು ಯಾ ಎಂಥ ಪಾರ್ಟ್ನರ್ ಅಥವಾ ಯಾವ ರಿಲೇಷನ್ಶಿಪ್ಪಲ್ಲಿ ನೀವು ಕಮಿಟ್ ಆಗಬೇಕು ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತೆ. ಆ ಕ್ಲಾರಿಟಿ ಬೇಕಂದರೆ you need to disconnect and get out of this mindset. Okay, ಈ ಓವರ್ವೆಲ್ಮಿಂಗ್ ಫೀಲಿಂಗಿಂದ ನೀವು ಹೊರಗೆ ಬರಬೇಕಾಗತ್ತೆ ಮೊದಲನೇದಾಗಿ. ಓಕೆ, ಸೊ ಫಸ್ಟ್ ಅದನ್ನು ಮಾಡಿ ಆನಂತರ ಎಲ್ಲ ಸೆಟಲ್ ಡೌನ್ ಆಗುತ್ತೆ. All the singles who have pick group three. Okay, so committed ರಿಲೇಷನ್ಶಿಪ್ಪಲ್ಲಿ ಇರೋರಿಗೂ ಸಿಮಿಲರ್ ಮೆಸೇಜ್ ಹೇಳ್ತಿದ್ದೀನಿ. ತುಂಬಾ ಬರ್ಡನ್ ತೊಗೊಳ್ತಾ ಇದ್ದೀರಾ, ವರ್ಕ್ ಪ್ರೆಷರ್ ಇರ್ಬೋದು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಅಂತ ಎಲ್ಲೋ ನೀವು ಕೊಡುವಂಥ ಕ್ವಾಲಿಟಿ ಟೈಮ್ ನಿಮ್ಮ ಪಾರ್ಟ್ನರ್ಗೆ ನೀವು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಅದರಿಂದ ಸ್ವಲ್ಪ ಫ್ರಿಕ್ಷನ್ ಇರ್ಬೋದು, ಸ್ವಲ್ಪ ಜಗಳಗಳಿರ್ಬೋದು, ಕಿರಿಕಿರಿ ಉಂಟು ಮಾಡ್ತಿರತ್ತೆ. ಸೊ ಯೂನಿವರ್ಸ್ ಹೇಳ್ತಿದೆ take a break, it's okay. Like ಒಂದಿನ ಅಥವಾ ಅರ್ಧ ದಿನ ನೀವು ಅಷ್ಟು ಬ್ಯುಸಿ ಇದ್ದು ಇಲ್ಲ ನಂಗೆ ರಜಾ ತೊಗೊಳಕ್ಕೆ ಆಗಲ್ಲ ಅಂದರೆ even half a day matters. Okay, so make time for your family, your loved ones. ಅದನ್ನು ಹೈ ಪ್ರಿಯಾರಿಟಿಯಾಗಿ ಇಟ್ಕೊಳ್ಳಿ ಅಂತ ಯೂನಿವರ್ಸ್ ತುಂಬ ಸ್ಟ್ರಾಂಗ್ ಆಗಿ ಮೆಸೇಜ್ ಕೊಟ್ಟಿದೆ ಇಲ್ಲಿ. So try to balance your life. Okay, so ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ಜನರಲ್ ರೀತಿಯಲ್ಲಿ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. ಸೊ ನಾಲ್ಕನೇ ಗ್ರೂಪ್ ಕಡೆ ಹೋಗೋಣ. ಗ್ರೂಪ್ ಫೋರ್ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೊದಲನೇ ಕಾರ್ಡ್ ರಿವರ್ಸ್ಲಿ the world card ಬಂದಿದೆ. ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ. So world is upside down for group four. Let's see ಇದ್ರ ಓವರ್ ಆಲ್ ಮೀನಿಂಗ್. ಒನ್ ಮೋರ್ ಕಾರ್ಡ್ನ ಪಿಕ್ ಮಾಡಿ. Express your love, go ahead and make the romantic gesture ಅಂತ ಹೇಳ್ತಿದ್ದಾರೆ. Okay, makes lot of sense. So ಯಾರೆಲ್ಲ ಗ್ರೂಪ್ ಫೋರ್ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನಿಮ್ಮ ಓವರ್ ಆಲ್ ಮೆಸೇಜ್ ಏನು ಅಂತ ತಿಳಿಸ್ತೀನಿ. First will address all the singles. So dear singles who have picked four, group four ಯಾರು ಪಿಕ್ ಮಾಡಿದ್ದೀರಾ, ಇಲ್ಲಿ ಬರ್ತಿರುವಂಥ ಮೆಸೇಜ್ ಯಾಕೋ ನೀವು ಏನೂ ಒಂದು ಪ್ರಯತ್ನನೇ ಮಾಡ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಯೂನಿವರ್ಸ್ ಕಡೆಯಿಂದ ಬರ್ತಾ ಇದೆ. ದಟ್ ನೀವು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಹಾಕಬೇಕಾಗಿರುವಂಥ ಎಫರ್ಟ್ಸ್ ಆಗ್ತಾಯಿಲ್ಲ, ಎಲ್ಲೋ ಏನೋ ಲೈಕ್ ಎಲ್ಲ ಲೇಟ್ ಬ್ಯಾಕ್ ಆಗಿ ಅರೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಹಣೇಲಿ ಬರ್ದಂಗೆ ಆಗತ್ತೆ, ಆ ವ್ಯಕ್ತಿ ನನ್ನ ಹಣೇಲಿ ಬರ್ದಿದ್ರೆ ಡೆಫಿನೆಟ್ಲಿ ಯುನೋ ಲೈಕ್ ಅವ್ರು ಬಂದೇ ಬರ್ತಾರೆ. ಸೊ ಈ ರೀತಿಯಾದ ಒಂದು ಆ್ಯಟಿಟ್ಯೂಡ್ ಸಿಂಗಲ್ಸಲ್ಲಿ ಕಾಣಿಸ್ತಾ ಇದೆ. ಸೊ ದಯವಿಟ್ಟು ಅದರಿಂದ ಹೊರಗೆ ಬನ್ನಿ. ಆ ಥರ ಆ್ಯಟಿಟ್ಯೂಡ್ ಇಟ್ಕೊಂಡ್ರೆ ಯುನೋ ಲೈಕ್ ಡೆಫಿನೆಟ್ಲಿ ಯಾವುದೇ ರೀತಿಯಾದ ರಿಲೇಷನ್ಶಿಪ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. You have to put yourself you know in that situation. ನೀವು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಬೇಕು, ನೀವು ಇಷ್ಟಪಟ್ಟರೆ ಅದನ್ನು ಹೇಳಬೇಕು, ಕೂತು ಮಾತಾಡಬೇಕು, ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಇದೆಲ್ಲ ನೀವು ಮಾಡೋ ಪ್ರಯತ್ನ ಮಾಡಿದ್ರೆ ಮಾತ್ರ ಏನೋ ಲೈಕ್ ನಿಮ್ಮ ಲೈಫಲ್ಲಿ ಒಂದು ಸ್ಪೆಷಲ್ ಪರ್ಸನ್ ಬರುವಂಥ ಸಾಧ್ಯತೆಗಳಿದೆ. ಯೂನಿವರ್ಸ್ ಹಾಗಾಗೆ ಹೇಳ್ತದೆ, express, you know put some efforts ಅಂತ ಕೂಗಿ ಕೂಗಿ ಹೇಳ್ತಿದೆ. So pay attention group number four. Okay, ತುಂಬಾ ಸ್ಟ್ಯಾಗ್ನೆಂಟ್ ಇದೆ ನಿಮ್ಮ ಲೈಫ್ ಗುರು, ಯಾಕಂದರೆ ರಿವರ್ಸ್ ಬಂದಿದೆ ವರ್ಲ್ಡ್. ಇದೇ ಮೆಸೇಜ್ನ ಕಮಿಟೆಡ್ ಆಗಿರೋರ್ಗೂ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದು ಎಫರ್ಟ್ಸ್ ಹಾಕೋದನ್ನ ನಿಲ್ಲಿಸ್ಬಿಟ್ಟಿದ್ದೀರಾ. ತುಂಬಾ ಮಂಡೇನ್ ಲೈಫ್ ಅಂತ ಏನು ಹೇಳ್ತಾರೆ ಅಂದರೆ ಅದೇ ದಿನಚರಿಗಳು, ಅದೇ ಕೆಲಸಗಳು, ಎಲ್ಲೋ ಒಂದು ಆ ಸ್ಪಾರ್ಕ್ ಇನಿಷಿಯಲಿ ಏನಿತ್ತು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮಿಸ್ ಆಗ್ತಿದೆ. ಸೊ ಯೂನಿವರ್ಸ್ is saying ಅಷ್ಟು ಕಷ್ಟಪಟ್ಟು ಕಮಿಟ್ ಆದ್ರಿ, ಅಷ್ಟು ಕಷ್ಟಪಟ್ಟು ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದ್ರಿ, ಇವಾಗ ಯಾಕೆ ಆ ಎಂತೂಸಿಯಾಸಮ್ ಇಲ್ಲ, ಯಾಕೆ ಆ ಝೀಲ್ ಇಲ್ಲ? So express your love, you know like ಅನ್ಕೊಳ್ತಿರ್ತೀರ, ಹೌದು, you know like you so grateful for your partner, ಅವ್ರು ಇಷ್ಟೆಲ್ಲ ಮಾಡ್ತಿದ್ದಾರೆ. ಬಟ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ಅದು ಗೊತ್ತಾಗಲ್ಲ. ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ, ಕೆಲವೊಮ್ಮೆ ಬಾಯ್ ಬಿಟ್ಟು ಹೇಳಬೇಕಾಗತ್ತೆ, ಕೆಲವೊಮ್ಮೆ ಗಿಫ್ಟ್ಸ್ ಮುಖಾಂತರ ಇರ್ಬೋದು, ಕ್ವಾಲಿಟಿ ಟೈಮ್ ಮುಖಾಂತರ ಇರ್ಬೋದು. ಸೊ ಯೂನಿವರ್ಸ್ ಕಡೆಯಿಂದ very strong message guys. World ಉಲ್ಟಾ ಬಂದಾಗ, ರಿವರ್ಸಲ್ಲಿ ಬಂದಾಗ it talks about stagnant energy, ಅಂದರೆ ಅದರಲ್ಲಿ ಏನೂ ಮೂವ್ಮೆಂಟ್ ಇಲ್ಲ, ಒಂಥರ ಬಿಕೋ ಅಂತ ಇರುತ್ತೆ, ಏನೂ ಎನರ್ಜಿ ಇಲ್ದೇನೆ.
ಸೊ ಆ ರೀತಿ ಏನಾದರೂ ರಿಲೇಷನ್ಶಿಪ್ ಇದ್ದರೆ ದಯವಿಟ್ಟು ಅದಕ್ಕೆ ಸ್ವಲ್ಪ ಎಫರ್ಟ್ ಹಾಕಿ ನಿಮ್ಮ ಲವ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ ನಿಮ್ಮ ಪಾರ್ಟ್ನರ್ ಜೊತೆ. ಆ್ಯಂಡ್ ಅವರು ಏನಾದರೂ ಒಂದು ಸರ್ಪ್ರೈಸ್ ಕೊಡಲಿ ಅಂತ ಕಾಯಬೇಡಿ. You take the initiative. ನೀವು ಇನಿಷಿಯೇಟಿವ್ ತೊಗೊಂಡು ನೀವು ಕೂಡ ನಿಮ್ಮ ಪಾರ್ಟ್ನರ್ಗೆ ಸ್ಪೆಷಲ್ ಫೀಲ್ ಮಾಡಿಸ್ಬೋದು. ಓಕೆ, ಸೊ ಗ್ರೂಪ್ ಫೋರ್ ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿರುತ್ತೆ, ಜನರಲ್ ಮೆಸೇಜ್ ಆಗಿರುತ್ತೆ. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಡೀಟೇಲ್ಸ್ನ ಈಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. Okay, so finally we'll move on to group number five. ಯಾರೆಲ್ಲ ಗ್ರೂಪ್ ಫೈವ್ ಪಿಕ್ ಮಾಡಿದ್ರು, ನಿಮ್ಮ ಮೊದಲನೇ ಕಾರ್ಡ್ ಕಿಂಗ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಿದೆ. Very nice. ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಮೇಕ್ the effort ಅಂತ ಬರ್ತಿದೆ. All right, so great love is worth taking the steps you are guided to take ಅಂತ ಹೇಳ್ತಿದ್ದಾರೆ. ಸೊ ಸುಮಾರು ಜನಕ್ಕೆ group three four five efforts ಹಾಕಿ ಎಫರ್ಟ್ಸ್ ಹಾಕಿ ಅಂತ ಬರ್ತಾ ಇದೆ. ಸೊ let's ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ ಈಗ. ಸೊ ಗ್ರೂಪ್ ಫೈವ್ ಸಿಂಗಲ್ಸ್, ನೀವು you are ready to take a take on a relationship, you know like you are ready to get committed, you are ready to get married, you are ready to date a person. So ನಿಮ್ಮ ಮೈಂಡ್ ಸೆಟ್ಟಲ್ಲಿ ನೀವು ತುಂಬಾ ಕ್ಲಿಯರ್ ಆಗಿದ್ದೀರಾ, ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ, ನಿಮ್ಗೆ ಎಂಥ ಪಾರ್ಟ್ನರ್ ಬೇಕು. ಪಾರ್ಟ್ನರ್ ಸಿಕ್ಕಿದ ಮೇಲೆ you know like you don't want to fool around, you you are like ready to get committed seriously. Okay, so ಮದುವೆ ಮಾಡ್ಕೊಳ್ಳೋಕ್ಕೂ ready if the right person comes into your life ಅಂತ ಹೇಳ್ಬೋದು. King of Pentacles, beautiful beautiful card. ಯಾಕಂದರೆ ತುಂಬಾ ಒಂದು ರೆಸ್ಪಾನ್ಸಿಬಲ್ ಮೆಚೋರ್ಡ್ ಮೇಲ್ ಫಿಗರ್ನ ಅದು ರೆಪ್ರೆಸೆಂಟ್ ಮಾಡುತ್ತೆ. So it could be girl or a boy, ಯಾಕಂದರೆ ಎಲ್ಲರಿಗೂ ಫೆಮಿನನ್ ಹಾಗೂ ಮ್ಯಾಸ್ಕ್ಯುಲಿನ್ ಎನರ್ಜಿ ಇರುತ್ತೆ. ಸೊ ಈ ಕಾರ್ಡ್ ಬಂದು ತುಂಬಾ ಮೆಚೋರ್ಡ್ ಅಥವಾ ಏನು ಹೇಳ್ಬೋದು, ಮೆಚೋರ್ಡ್ ಆ್ಯಂಡ್ ಕಮಿಟೆಡ್ ಲಾಯಲ್ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿದೆ. ಸೊ ಯೂನಿವರ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಏನಂದರೆ, ಯಾರೆಲ್ಲ ಸಿಂಗಲ್ ಆಗಿದ್ರೆ ಡೆಫಿನೆಟ್ಲಿ ನೀವು ರೆಡಿ ಆಗಿದ್ದೀರಾ ಒಂದು ಕಮಿಟೆಡ್ ರಿಲೇಷನ್ಶಿಪ್ಗೆ ಹೋಗೋಕ್ಕೆ. ಸೊ ಸ್ವಲ್ಪ ಎಫರ್ಟ್ಸ್ ಹಾಕಬೇಕಾಗತ್ತೆ. ನಿಮ್ಮ ಪೆಂಟಿಕಲ್ಸ್ ಅಂತ ಬಂದಿರೋದ್ರಿಂದ ನನ್ನ ಪ್ರಕಾರ ಯಾರೆಲ್ಲ ಗ್ರೂಪ್ ಫೈವ್ ಪಿಕ್ ಮಾಡಿದ್ರು, ಯಾವುದೇ ರೀತಿಯಾದ ಹಣಕಾಸು ಅಥವಾ ದುಡ್ಡಿಗೆ ಅಥವಾ ಕರಿಯರ್ ಬಗ್ಗೆ ನೀವು ತಲೆ ಕೆಡಿಸ್ಕೋತಿಲ್ಲ. ರೈಟ್ ನಾವು ಯುನೋ ಆ ಒಂದು ಫೀಲ್ಡ್ ಆಫ್ ಲೈಫ್ ಸಾರ್ಟೆಡ್ ಆಗಿದೆ. ರೈಟ್ ನಾವು ನಿಮ್ಮ ಫ್ಯಾಮಿಲಿ ಕಡೆ ಸ್ವಲ್ಪ ನೀವು ಅಂದರೆ ರಿಲೇಷನ್ಶಿಪ್ ಫೀಲಿಂಗ್ಸ್ ಈ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಎಫರ್ಟ್ಸ್ ಜಾಸ್ತಿ ಹಾಕಿ ಆದಷ್ಟು ಬೇಗ ಕಮಿಟ್ ಆಗಲಿಕ್ಕೆ ಟ್ರೈ ಮಾಡಿ. ಯಾಕಂದರೆ ಒಂದು ನೀವಿರುವಂಥ ಒಂದು ಕಾನ್ಫಿಡೆನ್ಸ್ ಝೋನ್ ಇರ್ಬೋದು ಅಥವಾ ನಿಮ್ಮ ಮೈಂಡ್ಸೆಟ್ ಇರ್ಬೋದು, ತುಂಬಾ ಒಂದು ರೈಟ್ ಪೀಪಲ್ನ ಅಟ್ರ್ಯಾಕ್ಟ್ ಮಾಡುತ್ತೆ. So it is the right time for you to get committed or start seeing people. You know ಮನೇಲಿ ಏನಾದರೂ ಅರೇಂಜ್ ಮ್ಯಾರೇಜ್ ಮಾಡಂಗೆ ಮಾಡಂಗಿದ್ರೆ ಯುನೋ ಲೈಕ್ ಈ ಥರ ಹುಡುಗನ ನೋಡಬೇಕು, ಹುಡುಗಿ ನೋಡಬೇಕು ಅಂತ ಕರ್ಕೊಂಡೋದ್ರೆ ದಯವಿಟ್ಟು ಹೋಗಿ ಆ್ಯಂಡ್ ಯಾವ್ದಾದ್ರು ಒಳ್ಳೆ ರಿಲೇಷನ್ಶಿಪ್ ಏನು ಹೇಳ್ತಾರೆ ಪ್ರಪೋಸಲ್ಸ್ ಬಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಕಮಿಟೆಡ್ ಆಗಿರೋರ್ಗೂ ಅಷ್ಟೇ ವೆರಿ ವೆರಿ ನೈಸ್ ಕಾರ್ಡ್. ನೀವಿಬ್ಬರು, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಒಂದು ತುಂಬಾ ಸೆಕ್ಯೂರ್ಡ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ. ಯಾರಿಗೂ ಯಾರ ಮೇಲೂ ಏನು ಕಂಪ್ಲೇಂಟ್ಸ್ ಇಲ್ಲ ಅಥವಾ ಡೌಟ್ಸ್ ಇಲ್ಲ ಅಥವಾ ಚಿಕ್ಕ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇನಿಷಿಯಲ್ ಸ್ಟೇಜಲ್ಲಿ ಏನು ಬರ್ತಿತ್ತೋ ಇವಾಗ ಅದು ಯಾವುದೂ ಇಲ್ಲ. Because ಅವರಿಗೊಂದು ಸೆಕ್ಯೂರ್ ಫೀಲಿಂಗ್ ಇದೆ, ಕಾನ್ಫಿಡೆನ್ಸ್ ಇದೆ ನಿಮ್ಮ ಮೇಲೆ, ರಿಲೇಷನ್ಶಿಪ್ ಮೇಲೆ. ಬಟ್ ಎಲ್ಲೋ ಒಂದು ಲವ್ ಅಂತ ಬಂದಾಗ ಎಕ್ಸ್ಪ್ರೆಸ್ ಮಾಡುವಂಥದ್ದು ಅಲ್ಲಿ ಎಲ್ಲೋ ಸ್ವಲ್ಪ ಲ್ಯಾಕ್ ಆಗ್ತಿದೆ ಅಂತ ಹೇಳ್ಬೋದು. That's why they are saying make the effort. ನಿಮಗೂ ಗೊತ್ತು ಅದು ಅನ್ಸತ್ತೆ, ಬಟ್ ಅರೆ ಟೈಮ್ ಸಿಗ್ತಿಲ್ಲ ಅಂತ ಎಲ್ಲೋ ನೀವು ಅದನ್ನು ಪಕ್ಕಕ್ಕೆ ತಳ್ತಿದ್ದೀರಾ. So don't do that. ಅದಕ್ಕೂ ಕೂಡ ಅದರದ್ದೇ ಆದಂಥ ಒಂದು ಪ್ರಾಮ್ ಪ್ರಾಮುಖ್ಯತೆ ಇರುತ್ತೆ. You know to spend quality time, you know making someone special, ಅದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕಂದರೆ I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. So that's it for today guys. See in the next video. Bye.